ಶುಭೋದಯ, ನಮಸ್ಕಾರ. Welcome to Yoyo Kannada. ಇಂದಿನ ದಿನಗಳಲ್ಲಿ ಮನೆ ಕಟ್ಟುವುದು ಅಥವಾ ಮನೆ ಖರೀದಿಸುವುದು ಸಾಮಾನ್ಯ ಕುಟುಂಬದವರ ಬಹು ದೊಡ್ಡ ಕನಸು. ಆದರೆ ಮನೆ ಸಾಲದ ಮೇಲೆ ಕಟ್ಟಬೇಕಾಗಿರೋ ಭಾರಿ ಬಡ್ಡಿ ಮೊತ್ತವನ್ನ ನೋಡಿ ಅನೇಕರು ಬಹಳಷ್ಟು ಗಾಬರಿ ಆಗ್ತಾರೆ. ಇಪ್ಪತ್ತೈದು ವರ್ಷಕ್ಕೆ ಲೋನ್ ಕಟ್ಟಿದ್ರೆ ಮನೆ ಬೆಲೆಯಷ್ಟೇ ಬಡ್ಡಿ ಕಟ್ಟಬೇಕಾಗುತ್ತೆ. ಹಾಗಾಗಿ ಸಾಲದ ಹೊರೆಯನ್ನ ಕಡಿಮೆ ಮಾಡಲು, ಉಳಿತಾಯವನ್ನ ಹೆಚ್ಚಿಸಲು ಮತ್ತು ಒಟ್ಟು ವೆಚ್ಚವನ್ನ ಗಣನೀಯವಾಗಿ ತಗ್ಗಿಸಲು ಹಣಕಾಸು ತಜ್ಞರು ಹೊಸದಾದ ಒಂದು ವಿಧಾನವೊಂದನ್ನ ಸೂಚನೆ ಮಾಡಿದ್ದಾರೆ. ಹೋಮ್ ಲೋನ್ ಜೊತೆಗೆ ಮ್ಯೂಚುವಲ್ ಫಂಡ್ಗಳನ್ನ ಜಾಣತನದಿಂದ ಬಳಸಿ ಕೋಟಿ ರೂಪಾಯಿ ಲಾಭ ಪಡೆಯುವುದು ಹೇಗೆ ಅನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿವೆ, ನೋಡೋಣ ಬನ್ನಿ. ಸಾಮಾನ್ಯವಾಗಿ ಮನೆ ಖರೀದಿಸುವಾಗ ಹೆಚ್ಚಿನ ಜನ ಏನ್ ಮಾಡ್ತಾರೆ ಅಂದ್ರೆ, ಕೈಯಲ್ಲಿರೋ ದುಡ್ಡನ್ನೆಲ್ಲ ಹಾಕಿ ದೊಡ್ಡ ಮೊತ್ತದ ಡೌನ್ ಪೇಮೆಂಟ್ ಕೊಟ್ಟು ಕಡಿಮೆ ಲೋನ್ ತೆಗೆದುಕೊಳ್ತಾರೆ. ಉದಾಹರಣೆಗೆ ಒಂದು ಕೋಟಿ ರೂಪಾಯಿ ಮನೆಗೆ ಐವತ್ತು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿ ಐವತ್ತು ಲಕ್ಷ ಸಾಲ ಪಡೆದ್ರೆ ಇಪ್ಪತ್ತೈದು ವರ್ಷಗಳ ನಂತರ ನೀವು ಬಡ್ಡಿ ರೂಪದಲ್ಲಿಯೇ ಸುಮಾರು ಅರವತ್ತೈದು ಲಕ್ಷ ರೂಪಾಯಿಗಳನ್ನ ಕಟ್ಟಬೇಕಾಗುತ್ತೆ. ಅಂದ್ರೆ ಮನೆ ಬೆಲೆಯಷ್ಟೇ ಹೆಚ್ಚುವರಿ ಹಣ ಖರ್ಚಾಗುತ್ತೆ. ಆದ್ರೆ ಹಣಕಾಸು ತಜ್ಞರು ಹೇಳುವ ಸ್ಮಾರ್ಟ್ ವಿಧಾನವೇ ಬೇರೆ. ಅದು ಏನು ಅಂತೀರಾ? ಐವತ್ತು ಲಕ್ಷ ಡೌನ್ ಪೇಮೆಂಟ್ ನೀಡೋ ಬದಲು ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ನೀಡಿ ಉಳಿದ ಮೂವತ್ತು ಲಕ್ಷ ರೂಪಾಯಿಗಳನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ. ಹೀಗ್ ಮಾಡಿದ್ರೆ ನಿಮ್ಮ ಲೋನ್ ಮೊತ್ತ ಎಂಬತ್ತು ಲಕ್ಷಕ್ಕೆ ಇರಬಹುದು. ಹೀಗಾಗಿ ನಿಮ್ಮ ತಿಂಗಳು ಕಂತು ಸಹಜವಾಗಿ ಅರವತ್ತೊಂದು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ ಇರಬಹುದು. ಇನ್ನು ಈಗ ನೀವು ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡಿದ ಮೂವತ್ತು ಲಕ್ಷ ರೂಪಾಯಿಗಳಿಂದ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಎಸ್ ಡಬ್ಲ್ಯೂ ಪಿ ಅಂದ್ರೆ ಸಿಸ್ಟಮ್ಯಾಟಿಕ್ ವಿತ್ಡ್ರಾಲ್ ಪ್ಲಾನ್ ಇದರ ಮೂಲಕ ವಾಪಸ್ ಪಡೆದುಕೊಳ್ಬಹುದು. ಇದರಿಂದ ನಿಮ್ಮ ಇ ಐ ಮೊತ್ತ ಅರವತ್ತೊಂದು ಸಾವಿರದ ಏಳ್ನೂರ ನಲವತ್ತೈದು ಇದ್ರೂ ನಿಮ್ಮ ಜೇಬಿನಿಂದ ಹೊರಡುವ ನಿಜವಾದ ಮೊತ್ತದ ಕೇವಲ ಮೂವತ್ತಾರು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ. ಅಂದ್ರೆ ನಿಮ್ಮ ಫಂಡ್ನಿಂದ ಬಂದ ಆದಾಯವೇ ಸಾಲದ ಕಂತಿನ ಒಂದು ಭಾಗವನ್ನ ಹೊರುತ್ತೆ. ಈ ಯೋಜನೆಯಲ್ಲಿ ಅತಿ ದೊಡ್ಡ ಲಾಭ ಅಡಗಿದೆ. ಎಸ್ ಡಬ್ಲ್ಯೂ ಪಿ ಮೂಲಕ ಪ್ರತಿ ತಿಂಗಳು ಹಣ ಹಿಂಪಡೆದ್ರೂ ಮ್ಯೂಚುವಲ್ ಫಂಡ್ ನಲ್ಲಿ ಉಳಿದ ಮೊತ್ತ ಬೆಳೆಯುತ್ತಾ ಹೋಗುತ್ತದೆ. ಇಪ್ಪತ್ತೈದು ವರ್ಷಗಳ ನಂತರ ನೀವು ಒಟ್ಟು ಸಾಲದ ಬಡ್ಡಿ ಹೊರೆಯನ್ನ ಕಡಿಮೆ ಮಾಡುವುದರ ಜೊತೆಗೆ ನಿಮ್ಮ ಮ್ಯೂಚುವಲ್ ಫಂಡ್ ಖಾತೆಯಲ್ಲಿ ಸುಮಾರು ಒಂದು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗಳಷ್ಟು ಮೊತ್ತ ಜಮೆಯಾಗಿರಬಹುದು. ಇದು ಬಡ್ಡಿಯ ಮೂಲಕ ಆಗುವ ನಷ್ಟವನ್ನ ಸರಿದೂಗಿಸುತ್ತೆ. ಈ ವಿಧಾನ ಮಾರುಕಟ್ಟೆಯ ಕಾರ್ಯಕ್ಷಮತೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಮಾರುಕಟ್ಟೆ ಉತ್ತಮ ಲಾಭ ನೀಡಿದ್ರೆ ಎಸ್ ಡಬ್ಲ್ಯೂ ಪಿ ಸಹ ಉತ್ತಮವಾಗಿ ಕೆಲಸ ಮಾಡುತ್ತೆ. ಆದ್ರೆ ಮಾರುಕಟ್ಟೆಯಲ್ಲಿ ಅಪಾಯಗಳು ಕೂಡ ಇರೋದ್ರಿಂದ ಈ ಹೊಸ ವಿಧಾನ ಎಲ್ಲರಿಗೂ ಸೂಕ್ತವಾಗ್ಲಿಕ್ಕಿಲ್ಲ. ಹಾಗಾಗಿ ಹೂಡಿಕೆ ಮಾಡುವ ಮೊದಲು ಹಣಕಾಸು ಸಲಹೆಗಾರರ ಜೊತೆ ಚರ್ಚೆ ಮಾಡುವುದು ಅತ್ಯಂತ ಮುಖ್ಯ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ, ಸಾಲ ತೆಗೆದುಕೊಳ್ಳೋದು ಅನಿವಾರ್ಯವಾದಾಗ ದೊಡ್ಡ ಮೊತ್ತವನ್ನ ಡೌನ್ ಪೇಮೆಂಟ್ ನಲ್ಲಿ ಬಳಸೋದಕ್ಕಿಂತ ಅದರ ಒಂದು ಭಾಗವನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆ ಮಾಡಿ ಎಸ್ ಡಬ್ಲ್ಯೂ ಪಿ ಮೂಲಕ ಇಎಂಐ ಹೊರೆಯನ್ನ ಕಡಿಮೆ ಮಾಡಿ, ದೀರ್ಘಾವಧಿಯಲ್ಲಿ ಬಡ್ಡಿ ವೆಚ್ಚವನ್ನ ಕಡಿಮೆ ಮಾಡಿ ಹೂಡಿಕೆಯ ಮೂಲಕ ದೊಡ್ಡ ಸಂಪತ್ತನ್ನ ಸೃಷ್ಟಿಸುವ ಸ್ಮಾರ್ಟ್ ಹಣಕಾಸು ಯೋಜನೆ ನಿಮ್ಮ ಬದುಕಿನ ದೊಡ್ಡ ಗುರಿಗಳನ್ನ ಸುಲಭವಾಗಿ ತಲುಪಲು ಸಹಾಯ ಮಾಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.